Shri ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ಬಹಳ ಸಂಕಷ್ಟವನ್ನು ಅನುಭವಿಸಿದಂತಹ Kumba Rashi ನಾನಾ ರೀತಿ ಚಿತ್ರಹಿಂಸೆಗಳಿಂದ ಹಿಡಿದು, ಆರೋಗ್ಯದ ವ್ಯತ್ಯಾಸಗಳಿಂದ ಹಿಡಿದು, ಅಪಘಾತಗಳಿಂದ ಹಿಡಿದು, ಕಾರಾಗೃಹ ವಾಸಗಳಿಂದ ಹಿಡಿದು, ಕೋರ್ಟು ಕಚೇರಿಗಳಲ್ಲೆಲ್ಲ ಫೇಲ್ಯೂರ್ಗಳಾಗಿ, ಬಂಧು ಮಿತ್ರರ ಮನಸ್ತಾಪಗಳಿಂದ ಒಡಗೂಡಿ ಕುಟುಂಬದಲ್ಲಿ ನಾನಾ ಕಲಹಗಳನ್ನು ಅನುಭವಿಸಿದಂತಹ Kumba Rashi ಈಗ ಬಿಡುಗಡೆಯ ಸಾಧ್ಯತೆಯಲ್ಲಿ ಬಹಳವಾದಂತಹ ದುಷ್ಟಗಳಿಂದ, ಕಷ್ಟಗಳಿಂದ, ಸಮಸ್ಯೆಗಳಿಂದ ದೂರ ಆಗ್ತಾ ಇದ್ದಾರೆ. ಸಮಸ್ಯೆಗಳೆಲ್ಲವೂ ಸಹ ಕರಗ್ತಾ ಇರುವಂಥ ಸಂದರ್ಭಗಳು ಆರಂಭವಾಗಿದೆ. ಯಾಕೆ ಅಂದರೆ ಶನಿಯ ಕ್ರೂರ ದೃಷ್ಟಿ ನಿಮ್ಮ ಮೇಲೆ ಇರುವಂಥದ್ದು ಕೇವಲ 20% ಮಾತ್ರ ಇರುತ್ತೆ. ನಿಮ್ಮ ಮೇಲೆ ಶನಿಯ ದೃಷ್ಟಿ ಎಷ್ಟಿದೆ? 20% ಮಾತ್ರ ಇರುತ್ತೆ. ಆ 20% ನಿಮಗೆ ಯಾವ ಅಂಥ ದೊಡ್ಡ ಸಮಸ್ಯೆಗಳನ್ನು ಮಾಡೋದಿಲ್ಲ. ಜೊತೆಯಲ್ಲಿ ನಿಮ್ಮ ರಾಶಿಗೆ ಮಿತ್ರಗ್ರಹನಾದಂತಹ ರಾಹುಗ್ರಹ ನಿಮ್ಮ ಬಂದು ಕುಂತ್ಕೊಂಡಾಗ ಮಿತ್ರರ ಅನುಗ್ರಹ, ಮಿತ್ರರ ಸಹಕಾರ ಸಹಯೋಗ Kumba Rashi ಯ ಮೇಲೆ ಜಾಸ್ತಿ ಬೀಳುತ್ತೆ. ಆದ್ದರಿಂದ Kumba Rashi ಯವರು ಜಾಸ್ತಿ ಭಯಪಡುವಂಥದ್ದಾಗಲಿ, ಆತಂಕಕ್ಕೆ ಒಳಗಾಗದ್ದಾಗಲಿ ಅವಶ್ಯಕತೆಗಳಿಲ್ಲ. ಆದರೆ ಇನ್ನೂ Shani 2.5 ವರ್ಷಗಳ ಕಾಲ ಇರ್ತಾರಲ್ಲ, ಇನ್ನೂ ಒಂದು ಭಾಗದಲ್ಲಿದ್ದಾರಲ್ಲ, ಅದಕ್ಕೋಸ್ಕರವಾಗಿ ಧರ್ಮವನ್ನು ಬಿಡಬಾರ್ದು, ಅಧರ್ಮಕ್ಕೆ ಹೋಗಬಾರದು, ವ್ಯಾಮೋಹಗಳಿಗೆ ಒಳಗಾಗಬಾರದು. ವ್ಯಾಮೋಹಗಳು ಈ ಸಂದರ್ಭದಲ್ಲಿ ವ್ಯಾಮೋಹಗಳು ಬರುತ್ತೆ ನಿಮಗೆ. ಈ ಅಂತ್ಯ ಭಾಗದಲ್ಲಿ ವ್ಯಾಮೋಹಗಳಿಗೆ ನೀವು ಗುರಿಯಾಗುವಂಥದ್ದು ಸಾಧ್ಯತೆ ಜಾಸ್ತಿ. ಇದು ಶನಿಯ ಪರೀಕ್ಷೆ. ಇದು ಹೆಣ್ಣು, ಮಣ್ಣು, ಒನ್ನು ಈ ಮೂರನ್ನು ಸಹ ಅವನು ಆಸೆ ತೋರಿಸ್ತಾನೆ. ಈ ಮೂರಲ್ಲಿ ನೀವು ಯಾವುದಾದ್ರೂ ಆಸೆ ಪಟ್ಟು ನೀವು ಅದಕ್ಕೇನಾದ್ರು ಒಳಗಾದ್ರಿ ಅಂದರೆ ತಗೊಂಡೋಗಿ ಇನ್ನೊಂದು ಪ್ರಪಾತಕ್ಕೆ ಬಿಸಾಕ್ತಾನೆ. ಆದ್ದರಿಂದ ಈ 2.5 ವರ್ಷಗಳ ಕಾಲ ಯಾವುದೇ ಆಕರ್ಷಣೆಗಳಿಗೆ ಒಳಗಾಗಬಾರದು, ಧರ್ಮವನ್ನು ಬಿಟ್ಟು ಅಧರ್ಮದಲ್ಲಿ ನಡೆಯಬಾರದು. ಇದನ್ನೊಂದು ನೀವು ತಲೆಯಲ್ಲಿ ಹಾಕೊಂಡ್ಬಿಟ್ರೆ Kumba Rashi ಈ ವರ್ಷ ನಿಮಗೆ ಅಂಥ ಸಮಸ್ಯೆಗಳು ನಿಮಗೆ ಬಾಧೆ ಕೊಡೋದಿಲ್ಲ.